ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ನಾನು ಚೆನ್ನಾಗಿ ಸೂಪರಾಗಿದ್ದೀನಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು 2 ಡೇಸ್ದು ಮರ್ಜ್ ಮಾಡಿ ಹಾಕಬಹುದು, ಗೊತ್ತಿಲ್ಲ, ನೋಡೋಣ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಟಮ್ನ ಕ್ಲಿಕ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರೋರ್ಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ welcome back to my channel. ನಾವು ವ್ಲಾಗ್ ಏನಂತ ಅಂದರೆ ಅಡುಗೆ ಮನೆ. ಅಡುಗೆ ಮನೆ ಆಲ್ರೆಡಿ ಫುಲ್ ಕ್ಲೀನ್ ಮಾಡಿದ್ದೀವಿ. ಬಟ್ ಆದರೆ ನಾನು ಕ್ಲೀನ್ ಮಾಡಿದ್ದು ಕ್ಲಿಪ್ಸ್ನ ನಾನು ನಿಮಗೆ ಹಾಕೋಕ್ಕಾಗಿಲ್ಲ. ಯಾಕೆ ಅಂತಂದರೆ ನಮ್ಮಮ್ಮ ಕ್ಯಾಮ್ರಾ ಮುಂದೆ ಬರಲ್ಲ. ಆ್ಯಂಡ್ ನಮ್ಮ ಮನೇಲಿ ಬೇಡ, ಎಲ್ಲ ಕ್ಲೀನ್ ಆದಮೇಲೆ ತೋರಿಸ್ಕೋಬೇಕಿದ್ರೆ ಇವಾಗೆಲ್ಲ ಕೆಲಸ ಮಾಡು, ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಸೊ ಕ್ಲೀನ್ ಮಾಡ್ತಾಯಿದ್ದಿದ್ದು ಕ್ಲಿಪ್ನ ನಾನು ಹಾಕಿಲ್ಲ. ಬಟ್ ಆದರೆ ಕ್ಲೀನ್ ಮಾಡಿದ ಮೇಲೆ ಸ್ವಲ್ಪ ಡೀಸೆಂಟಾಗಿ ಇದೆ. ಸೊ ಅದು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡು ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಫುಲ್ ಈಗಿದೆ. ಕ್ಲೀನ್ ಮಾಡಿದ ಮೇಲೆ ನೆಕ್ಸ್ಟ್ ಡೇ ಕ್ಲಿಪ್ ಇದು. ಹೇಳಬೇಕು ಅಂತಂದರೆ ಇದು ಮೀಶೋಯಿಂದ ತರಿಸಿ ಪ್ಲಾಸ್ಟ್ ಮಾಡಿ ಫುಲ್ ಮೇಲ್ಗಡೆ ಸಜ್ಜೆ ಎಲ್ಲ ಕ್ಲೀನ್ ಮಾಡಿ ತೊಳೆದು ಮತ್ತೆ ನೀಟಾಗಿ ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿ ಜೋಡಿಸಿಟ್ಟಿರೋದು. ಸೊ ಎರಡು ಸ್ಟೆಪ್ ಕೊಟ್ಟಿದ್ದಾರೆ. ಈ ರೀತಿ ನೀಟಾಗಿ ಡೀಸೆಂಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೀವಿ. ಇದು ಮಿಕ್ಸಿ. ಎಷ್ಟೇ ನ್ಯಾಪ್ಕಿನ್ಸ್ ಏನೇ ತಂದುಕೊಟ್ರು ಈ ಅರ್ಧೋಗಿರೋ ಬಟ್ಟೆ ಹಾಕೋದನ್ನು ಮಾತ್ರ ನಮ್ಮಮ್ಮ ಬಿಡಲ್ಲ. ಆ್ಯಂಡ್ ಎಕ್ಸ್ಪೆಷಲಿ ಇದು ಹೇಳಲೇಬೇಕು, ಅದೇ ಈ ರೀಸೆಂಟ್ ವ್ಲಾಗಲ್ಲಿ ತೋರಿಸಿದ್ನಲ್ಲ, ಸೊ ಅದು ಈ ರೀತಿ ಬರುತ್ತೆ. ಹಿಂಗೆ ಜೋಡಿಸಿಟ್ಟಿದ್ದೀನಿ ಇಲ್ಲಿ. ಮಾಮೂಲಿ ಸಣ್ಣ ಪುಟ್ಟ ಬಾಕ್ಸ್ ಬಾಕ್ಸ್ ಇತ್ತಲ್ವ, ಸೊ ಅದನ್ನು ಹಾಕ್ಬಿಟ್ಟು ಇದು ಉಪ್ಪಿಲ್ಲಿ ಇಟ್ಟಿದ್ದಾರೆ. ಸಪ್ರೇಟ್ ಬಾಕ್ಸಿಗೆ ತುಂಬಿದ್ದಾರೆ, ಬಟ್ ಇರೋದನ್ನು ಇಲ್ಲಿ ಸೈಡ್ ಇಟ್ಟಿದ್ದಾರೆ. ಆ್ಯಂಡ್ ಇದು ಕುಡಿಯೋ ನೀರು. ಇಲ್ಲಿ ಪೂರ್ತಿ ಪ್ಲಾಸ್ಟಿಂಗ್ ಮಾಡಿದ್ದೀನಿ ಇದನ್ನು. ಯಾಕೆಂದರೆ ಫುಲ್ ಒರ್ಟ್ ಒರ್ಟಿದೆ ನಮ್ಮದು. ಸೊ ಅದಕ್ಕೆ ನಾನು ಡೀಸೆಂಟಾಗಿ ಇರಲಿ ಅಂದ್ಬಿಟ್ಟು ಪ್ಲಾಸ್ಟಿಂಗ್ ಮಾಡಿ ಅಂಟಿಸಿದ್ದೀನಿ. ಆ್ಯಂಡ್ ಇದೆಲ್ಲ ಇನ್ನೂ ಜೋಡಿಸೋದಿದೆ. ಸೊ ಸದ್ಯಕ್ಕೆ ಹೀಗಿದೆ. ಪೂರ್ತಿ ಫುಲ್ ಸ್ಲ್ಯಾಬೆಲ್ಲ ಒರೆಸಿ ಕ್ಲೀನ್ ಮಾಡಿರೋದು. ಇದು ಇಗ್ನೋರ್ ಮಾಡಿ, ಇವಾಗ ಫುಡ್ಡು ಆಗಿರೋದದು. ಸೊ ಫುಲ್ ಕ್ಲೀನ್, ಗೋಡೆ ಎಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಯೂಸ್ ಮಾಡಿದ್ದಾರೆ ಅಗೇನ್. ಇದು ನೆಕ್ಸ್ಟ್ ಡೇ ಮಾಡಿರೋದು. ಆ್ಯಂಡ್ ಕೆಳಗಡೆ ಎಲ್ಲ ಮಾಮೂಲಿ ಅಕ್ಕಿ, ರಾಗಿ, ಹಸಿಟ್ಟು ಅವೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಇಟ್ಟಿದ್ದಾರೆ. ಕರೆಂಟ್ ಇಲ್ಲ, ಸೊ ಅದಕ್ಕೆ ಪ್ರಾಪರಾಗಿ ಗೊತ್ತಾಗ್ತಾ ಇಲ್ಲ. ಫ್ರಿಡ್ಜ್ ಇವಾಗ ನೋಡಿ, ಇಷ್ಟು ಐಟಮ್ನ ಇದ್ರೊಳಗಡೆ ಡಂಪ್ ಮಾಡಿದ್ದಾರೆ. ಈಗ ಇದಿಷ್ಟೂ ಕ್ಲೀನ್ ಮಾಡಿ then ಒಳಗೂ ಕೂಡ ಫುಲ್ ಕ್ಲೀನ್ ಮಾಡ್ತೀನಿ. ಕರೆಂಟ್ ಇಲ್ಲ, ಸೊ ನೋಡೋಣ. ಕ್ಲೀನ್ ಮಾಡಿದ್ಮೇಲೆ ಏನು ಈ ಥರ ಇಟ್ಕೊಂಡಿದ್ದೀವಿ ಅಂತ ಕೇಳಬೇಡಿ. ಇಬ್ಬರೂ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ. ಸೊ ಸಿಗೋದು ಒಂದು ದಿನದಲ್ಲಿ ಏನಾದರೂ ಕಮಿಟ್ಮೆಂಟ್ ಹಾಕೋಬಿಟ್ಟಿರ್ತೀವಿ. ಸೊ ಕ್ಲೀನ್ ಮಾಡಿಲ್ಲ. ಆ್ಯಂಡ್ ನಾನು ಎಷ್ಟೇ ಕ್ಲೀನ್ ಮಾಡಿದ್ರು ಮತ್ತೆ ಇಷ್ಟು ಐಟಮ್ನ ನಮ್ಮಮ್ಮ ತಗೊಬಂದು ಮೇಲೆ ಇಟ್ಟೇ ಇರ್ತಾರೆ. ಸೊ ಇವತ್ತು ಪೂರ್ತಿ ಎಲ್ಲ ತೆಗೆದು ಈಚೆ ಹಾಕ್ಬಿಡ್ತೀನಿ. ಹಿಂಗಿದೆ ಇವಾಗ. ಫುಲ್ ಕ್ಲೀನ್ ಮಾಡಿದ್ಮೇಲೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಈ ಫ್ರಿಜ್ಜಿಗೆ ಆಲ್ಮೋಸ್ಟ್ 15 ವರ್ಷದ ಮೇಲೆ ಆಗಿದೆ ಈ ಫ್ರಿಜ್ ತೊಗೊಂಡು, ಮತ್ತೆ ಚೇಂಜ್ ಮಾಡೋಕ್ಕೋಗಿಲ್ಲ. ಆರಾಮಾಗಿ ಯೂಸ್ ಆಗ್ತಾಯಿದೆ. ಒಂದು ಸಲ ಅಷ್ಟೇ ಕೆಟ್ಟೋಗಿದ್ದು. ಸೊ ಅದಕ್ಕೆ ನಾವೇನು ಚೇಂಜ್ ಮಾಡೋಕ್ಕೋಗಿಲ್ಲ. ಇರೋದಿಬ್ಬರು ಮೂವರಿಗೆ ಏಂತಕ್ಕೆ ಮತ್ತೆ ಹೊಸದು ಅಂದ್ಬಿಟ್ಟು ಇದರಲ್ಲೇ ಮೇಂಟೈನ್ ಮಾಡ್ತಾಯಿದ್ದೀವಿ. ಆ್ಯಂಡ್ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಪ್ಲೀಸ್ ಪ್ಲಾಸ್ಟಿಕ್ನ ಕಮ್ಮಿ ಯೂಸ್ ಮಾಡಿ, ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ನಾನೇ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ನಾವು ಸ್ವಲ್ಪ ರೆಗ್ಯುಲರಾಗಿ ಕ್ಲೀನ್ ಮಾಡ್ಕೋಬೇಕು, ಬಟ್ ಯಾರೂ ಮನೇಲಿ ಇರಲ್ಲ. ಸೊ ಅದಕ್ಕೆ ನಾವು ಈ ಥರ ವೆಕೇಷನ್ ಥರ ಲೈಕ್ ಹಬ್ಬ ಗಿಬ್ಬ ಆ ಥರ ಬಂದಾಗಲೂ ಒಂದು ಮಂತ್ಲಿ ಒನ್ಸ್ ಮಾಡೋದೂ ಕಷ್ಟನೇ, ಬಟ್ ಮಾಡ್ತಾ ಇರ್ತೀವಿ ಆವಾಗವಾಗ ಹಿಂಗೆ ಹಿಂಗೆ ಬಂದಾಗ. ಆ್ಯಂಡ್ ಯಾವ ಥರ ವೀಡಿಯೋಸ್ ಬೇಕು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನನಗಿನ್ನೂ ಸ್ಟಾರ್ಟಪ್ ಆಗಿರೋದ್ರಿಂದ ನನಗಿನ್ನೂ ಐಡಿಯಾ ಇಲ್ಲ ಹೆಂಗೆ ಮಾಡಬೇಕು ಏನು. ಒನ್ ಬೈ ಒನ್ ಕಲಿತಾ ಇದ್ದೀನಿ, ತಿಳ್ಕೊತಾ ಇದ್ದೀನಿ, ಹಂಗೆ ಮಾಡ್ತಾ ಟ್ರೈ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ವೀಡಿಯೋಸ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಯಪ್ಪ ಎಷ್ಟು ಐಟಮ್ ಇದೆ ಅಂತಂದರೆ ಬರೀ ಕವರಲ್ಲೇ ತುಂಬಿಟ್ಟಿದ್ದಾರೆ ನಮ್ಮಮ್ಮ. ನನಗೆ ಭಯ ಆಗ್ತಾಯಿದೆ ಈ ಥರ ಇರೋದು. ಎಲ್ಲ ತೆಗೆದುಬಿಟ್ಟಿದ್ದೀನಿ. ಯಪ್ಪ ದೇವ್ರೆ, ಹೀಗಿದೆ. ಸೊ ಇದನ್ನು ನಾನು ಫುಲ್ಲು ಕ್ಲೀನ್ ಮಾಡಿ ನಿಮಗೆ ತೋರಿಸ್ತೀನಿ. ಇಷ್ಟು ಐಟಮ್ ಇದೆ. ಆ್ಯಂಡ್ ನಾನೆಲ್ಲನೂ ಬಾಕ್ಸ್ ತಂದಿದ್ರೂ ಕೂಡ ಇಷ್ಟು ಬರೀ ಕವರಲ್ಲೇ ತುಂಬಿದ್ದಾರೆ ನಮ್ಮಮ್ಮ. ಪ್ಲೀಸ್ ಕವರ್ನ ಯೂಸ್ ಮಾಡಬೇಡಿ, ಆಮೇಲೆ ಕಮೆಂಟ್ ಮಾಡಬೇಡಿ ನೀವೇ ಯೂಸ್ ಮಾಡ್ತೀರಾ ನಮಗೆ ಹೇಳ್ತೀರಾ ಅಂತ. ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ it happen.
ಇದು ನನ್ನ PU ಏನು ಮಾರ್ಕ್ಸ್ ಬ್ಯಾನರಲ್ಲಿ ಹಾಕಿದ್ದು. ಸಿ, ಇಲ್ಲಿದ್ದೀನಿ, ಕಾಣಿಸ್ತಿದ್ದೀರಾ ಇಲ್ವಾ ನನಗೆ ಸೀರಿಯಸ್ಲಿ ಗೊತ್ತಿಲ್ಲ. ಇಲ್ಲಿದ್ದೀನಿ PUಲಿ, ಚೆನ್ನಾಗಿ ಓದ್ತಿದ್ದೆ ಮಾತ್ರ. ಆದರೆ ಅಲ್ಲಿ ಓದಿದ್ದು ಏನೂ ಕೂಡ ನನ್ನ ಲೈಫಲ್ಲಿ ನಾನು ಮಾಡ್ತಾ ಇಲ್ಲ, ಅದೇ ವಿಚಿತ್ರ.
ನಮ್ಮ ಪಪ್ಪ ಫೋಟೋ ಎಲ್ಲಿ ಬಿಸಾಕಿದ್ದೀವಿ ನೋಡಿ. ಅಯ್ಯೋ, ಎಲ್ಲಿ ನೋಡಿದ್ರು ಸಿಗ್ತಾರೆ. ನಾನು ಕಾರ್ಡ್ಸ್ ಓಡಿಸಿದ್ದೆ, ಅದು ನೋಡಿ ಹಿಂಗೆ ಬಿದ್ದಿದೆ, ಹೊಸದು ಒಳಗಡೆ ಇದೆ. ಕಾಂಟ್ಯಾಕ್ಟ್ ಮಾಡಿ ಮೇಕಪ್ ರಿಲೇಟೆಡ್ ಏನಾದರೂ ಎನ್ಕ್ವೈರೀಸ್ ಇದ್ದರೆ. ನಾನು ನನ್ನ ಬಯೋದಲ್ಲಿ ಹಾಕಿದ್ದೀನಿ, ಲಿಂಕ್ ಹಾಕಿದ್ದೀನಿ ನಂದು ಇನ್ಸ್ಟಾಗ್ರಾಮ್ದು, ಸೊ ಚೆಕ್ ಮಾಡಿ. ಆ್ಯಂಡ್ ಇನ್ ಫ್ಯೂಚರ್ ನಾನು ಮೇಕಪ್ ವೀಡಿಯೋಸ್ನು ಕೂಡ ಹಾಕ್ತೀನಿ, ಬಟ್ ನಾನು ಆಫೀಸಿಗೆ ಹೋಗೋದ್ರಿಂದ ಟೈಮ್ ಇಲ್ಲ. ಸೊ ಅದಕ್ಕೆ
ಅಲ್ಲಿ ಕರೆಂಟ್ ಬಂತು. ಸೊ ಕರೆಂಟ್ ಬಂದ ಮೇಲೆ ಇದೆರಡೇ ಇಟ್ಟಿರೋದು. ಇದು ಅಲ್ಲಿ ಪೆನ್ಸ್ ಎಲ್ಲ ಇಟ್ಟಿದ್ದೀನಿ. ಸ್ವಲ್ಪ ಡೀಸೆಂಟಾಗಿದೆ. ಅದು ವಾಶ್ ಮಾಡಿದ್ಮೇಲೆ ಅದ್ರ ಮೇಲ್ಗಡೆ ಇದು ಹಾಕ್ತೀನಿ. ಆ್ಯಂಡ್ ಇವಾಗ ಈ ರೀತಿ ಇದೆ. ಇದು ಉಪ್ಪಿನಕಾಯಿ, ಅದು ಸ್ವಲ್ಪ ಹಿಟ್ಟಿತ್ತು, ಗೋಧಿ ಹಿಟ್ಟು ಇದು ಮತ್ತು ಅದು ಇದು ಸ್ವಲ್ಪ ಸೊಪ್ಪು ಐಟಮ್ಸ್ ಎಲ್ಲ ಈ ಥರ ಮಾಡಿಟ್ಟಿದ್ದೀನಿ. ಆ್ಯಂಡ್ ಏನೇ ಮಾಡಿದ್ರು ಇದನ್ನು ನಾನು ತೆಗೆಯೋದಕ್ಕಾಗಲೇ ಇಲ್ಲ. ರೀಸನ್, ಇದ್ರಲ್ಲಿ ಪೂರ್ತಿ ಕಾಳುಗಳೇ ಇದೆ, ಬಾಕ್ಸ್ಗಳಿಲ್ಲ. ಸೊ ಅದಕ್ಕೆ ಕವರಲ್ಲೇ ಹಂಗೆ ಡಂಪ್ ಮಾಡಿದೆ. ಆ್ಯಂಡ್ ಇದಾಗಿರೋದು ಏನಕ್ಕೆ ಅಂದರೆ, ಹಿಂಗೆ ತೆಗೆದು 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 ಆಗಿರೋದು. ಹೇಳ್ಬೇಕಾಗಿರೋ ವಿಷಯ ಏನಂದರೆ, ಈ ಸ್ಪೇಸಲ್ಲಿ ಐಟಮ್ಮೇ ಇಲ್ಲ ಏನೂ. ಬಟ್ ಆದರೆ ಆವಾಗಲೇ ಎಷ್ಟು ಐಟಮ್ ಇತ್ತು ಯಪ್ಪ ದೇವ್ರೆ. ಇದೊಂದೇ ಐಟಮ್ ಕೊಬ್ಬರಿ. ಆ್ಯಂಡ್ ಇದು ಕಬಾಬು. ನಮ್ಮಮ್ಮ ಗೋಮೂತ್ರ ಕೂಡ ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ ಯಪ್ಪ. ಅಷ್ಟೇ, ಇದಿಷ್ಟಕ್ಕೆ ಹೆಂಗೆ ಅಸಹ್ಯವಾಗಿತ್ತು. ಇದನ್ನ ಎಷ್ಟು ದಿನ ಹಿಂಗೆ ಇಟ್ಟಿರ್ತಾರೆ ನಮ್ಮಮ್ಮ, ನಂಗೆ ನಿಜ ಗೊತ್ತಿಲ್ಲ. ಆ್ಯಂಡ್ ಈ
ಇದನ್ನು ಮಾಡೋಷ್ಟರಲ್ಲೇ ನಂಗೆ ಫುಲ್ ಸುಸ್ತಾಗೋಯ್ತು. ಸೊ ಅದಕ್ಕೆ ರೆಸ್ಟ್ ತಗೋತಾ ಇದ್ದೀನಿ. ಆ್ಯಂಡ್ ಲಕ್ಕಿಲಿ ಕರೆಂಟ್ ಬಂತು, ಅದಕ್ಕೆ ಸ್ವಲ್ಪ ಆರಾಮಿರೋಣ ಅಂತ. ಚಾರ್ಜ್ ಬೇರೆ ಇಲ್ಲ ಫೋನು, ಚಾರ್ಜ್ ಹಾಕ್ತೀನಿ. ಆ್ಯಂಡ್ ನಾಳೆ ಏನು ಮಾಡ್ತೀನಿ ಏನು ಅಂತ ನೆಕ್ಸ್ಟ್ ವೀಡಿಯೋಲಿ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ 2 ಡೇಸ್ ಕ್ಲಿಪ್ನ ಹಾಕ್ತೀನಿ, ಓಕೆನಾ? ಇವತ್ತು ಗುರುವಾರ, ಗುರುವಾರದ ವ್ಲಾಗು ಮಾಡ್ತಾ ಇರೋದು. ಆ್ಯಂಡ್ ಏನೇನು ಮಾಡ್ತೀನಿ ಏನು ಎತ್ತ ಅಂತ ವ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ, ನೆನ್ನೆದು ಮತ್ತು ಇವತ್ತಿಂದ ಎರಡೂ ಕೂಡ. ಅವಾಗೆಲ್ಲ ಫೋಟೋ ಫ್ರೇಮ್ ಕೊಟ್ಟರೆ ಫುಲ್ಲು ಖುಷಿ ಆಗ್ತಿತ್ತು, ಫುಲ್ಲು ಹುಚ್ಚು ನನಗೆ, ನನ್ನ ಫುಲ್ ಫೋಟೋಸ್ ಇರಬೇಕು ಹಾಗೆ ಅಂತ. ಬಟ್ ಆದರೆ ಇವಾಗ ಯಾರಾದರೂ ಫೋಟೋ ಏನಾದರೂ ಗಿಫ್ಟ್ ಅಂತ ಕೊಟ್ಟರೆ ಹುಚ್ಚಿಡಿಯುತ್ತೆ ನನಗೆ, ಬೇಡವೇ ಬೇಡ ಅಂತ ಅನಿಸುತ್ತೆ. ಯಾಕೆಂದರೆ ಅದು ಕ್ಲೀನ್ ಮಾಡೋದೇ ಹಿಂಸೆ, ಫುಲ್ಲು ಸಣ್ಣ ಸಣ್ಣ ಧೂಳೆಲ್ಲ ಕೂತ್ಕೊಂಡ್ಬಿಡುತ್ತೆ. ವೀಕ್ಲಿ ಒನ್ಸ್ ಮಾಡ್ಕೊಳ್ಳೋರ್ಗಾದರೆ ಈಸಿ ಆಗಿಬಿಡುತ್ತೆ. ದಿನ ಕೆಲ್ಸಕ್ಕೆ ಹೋಗಿ ಬಂದು ಕ್ಲೀನ್ ಮಾಡೋದೆಲ್ಲ ಅದಾಗದೇ ಇರೋ ಕೆಲಸ. ಮನೇಲಿರೋರಿಗೆ ಕ್ಲೀನ್ ಮಾಡ್ಕೊಂಡು ಆರಾಮಾಗಿ ಇರ್ಬೋದು. ಬಟ್ ನಾನು ನಮ್ಮಮ್ಮ ಇಬ್ಬರು ಕೆಲ್ಸಕ್ಕೆ ಹೋಗೋದ್ರಿಂದ ಮನೆ ಕ್ಲೀನಿಂಗ್ ತುಂಬ ರೇರ್ ಮಾಡೋದು. ಅಂದರೆ ಈ ಥರ ಹಬ್ಬ ಆ ಥರ ಇದ್ದಾಗ ಎಲ್ಲನೂ ಕ್ಲೀನ್ ಮಾಡ್ಕೊತೀವಿ. ನಾವು ವರಮಹಾಲಕ್ಷ್ಮಿ ಸಿಂಪಲಾಗೇ ಮಾಡೋದು. ಅಂದರೆ ನಾವು ಕಳಶ ಇಡಲ್ಲ, ಮುಖವಾಡನೂ ಇಟ್ಟು ಪೂಜೆ ಮಾಡಲ್ಲ. ಲೈಕ್ ನಾರ್ಮಲಾಗಿ ಮಿಕ್ಕಿದೆಲ್ಲನೂ ಮಾಡ್ತೀವಿ. ತಿಂಡಿಯಿಂದ ಹಿಡ್ದು ಪ್ರತಿಯೊಂದನ್ನು ಮಾಡ್ತೀವಿ. ರೂಮ್ ಎಲ್ಲನೂ ಕ್ಲೀನ್ ಮಾಡಿದ್ವಿ. ಬಟ್ ಆದರೆ ನಾವು ಗೌರಿ ಹಬ್ಬ ಗ್ರ್ಯಾಂಡಾಗಿ ಮಾಡ್ತೀವಿ. ಇವಾಗ ಮೇಲ್ಗಡೆ ಕ್ಲೀನ್ ಮಾಡೋಕೆ ಹೋಗ್ತಾ ಇದ್ದೀವಿ. ಹಿಂಗಿದೆ. ಅಲ್ಲಿ ಎರಡು ರೂಮ್ ಇದೆ, ಅಲ್ಲಿ ಇದ್ದಿದ್ದು ಎರಡು ರೂಮ್. ಸೊ ಆ ಎರಡು ರೂಮ್ನ ಮೇಲ್ಗಡೆ ಹೋಗಿ ಕ್ಲೀನ್ ಮಾಡಬೇಕು.
ಚಪ್ಪಲಿ ಬಿಡು ಹರ್ಷಿತ, ಮೆಟ್ಲತ್ರ. ಇದು ಚಪ್ಪಲಿಗೂ ಅದಕ್ಕೆ ಏನು ಸಂಬಂಧವೇ? ಮ್ಯಾಲೆ ಮಡ್ಗ ಅದ್ರ ಮೇಲೆ.
ನನಗೀಗಲೇ ಯೋಚನೆ, ಇವಾಗ ಒಂದು ಸಲ ಕ್ಲೀನ್ ಮಾಡಿ ಮತ್ತೆ ಇನ್ನೊಂದು 20 ದಿನ ಆಗೋಂಗಿಲ್ಲ, ಆಗಲೇ ಗೌರಿ ಗಣೇಶ ಹಬ್ಬ ಬರುತ್ತೆ. ಅದಾಗಿ ಒಂದು ತಿಂಗಳು ಅನ್ನೋಂಗೂ ಇಲ್ಲ, ಆಲ್ರೆಡಿ ಪಿತೃಪಕ್ಷ ಬಂದುಬಿಡುತ್ತೆ. ಏನು ಹಬ್ಬಕ್ಕೆ ಪೆಂಡಿಂಗೇ ಇಲ್ಲ, ಹೆಂಗೆ ಹೋಗ್ಬಿಡುತ್ತೆ. ಎಲ್ಲದಕ್ಕೂ ಮನೆ ಕ್ಲೀನ್ ಮಾಡ್ಕೊಂಡು ಕೂತ್ಕೋಬೇಕು. ನಮ್ಮಮ್ಮ ಒಳ್ಳೆ ಟಾರ್ಚರ್ ಕೊಡ್ತಾರೆ ಕೆಲಸ ಮಾಡಿಲ್ಲ ಅಂದರೆ.
ಸುಸ್ತಾಗ್ತಿದೆ. ಆಲ್ಮೋಸ್ಟ್ ಏನೊಂದು 2 ಗಂಟೆ ಆಗಿದೆ ಅಂತ ಅನಿಸುತ್ತೆ. ಆ್ಯಂಡ್ ಫುಲ್ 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 ಕ್ಲೀನಾಗಿದೆ. ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದೀನಿ. ಏನಿಲ್ಲ, ಫುಲ್ ಡೌನ್ವರೆಗೂ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಅಮ್ಮ ಎರಡು ರೂಮ್ ಕ್ಲೀನ್ ಮಾಡ್ಕೋತಾರೆ. ಇವತ್ತು ಗುರುವಾರ, ಸೊ ಬೆಳಗ್ಗೆ ಪೂಜೆ ಆಗಿಲ್ಲ. ಫ್ರೆಶ್ ಅಪ್ ಆಗಿ ಸಂಜೆ ಪೂಜೆ ಮಾಡಿ ಸುಂಕದಕಟ್ಟೆಗೆ ಹೋಗಬೇಕು. ಸ್ವಲ್ಪ ಐಟಮ್ಸ್ ತರೋದಿದೆ ಆ್ಯಂಡ್ ಏನೋ ಒಂದು ಅಂದ್ಕೊಂಡಿದ್ದೆ, ಅದು ಕೂಡ ಆಗಿದೆ. ಅದನ್ನು ತೊಗೊಬರೋಕೆ ಹೋಗ್ತಾ ಇದ್ದೀನಿ. ನೋಡೋಣ ಹೆಂಗಾಗುತ್ತೆ ಏನು ಎತ್ತ ಅಂತ. ಸೊ ಸ್ವಲ್ಪ ಬ್ರೇಕ್ ತಗೊಳ್ಳಿ. ಬಾಯ್.
ಎಲ್ಲ ಕ್ಲೀನಿಂಗ್ ಎಲ್ಲ ನಾನು ಮುಗಿಸ್ಕೊಂಡು ಸುಂಕದಕಟ್ಟೆಗೆ ಹೋದೆ. ಸೀರಿಯಸ್ಲಿ ಹೇಳ್ತೀನಿ, ಎಲ್ಲಿದ್ರೋ ಜನ ಯಪ್ಪ. ಇದೇ ಫಸ್ಟ್ ಟೈಮ್ ಸುಂಕದಕಟ್ಟೆಗೆ ಹೋಗಿದ್ದು. ಆ ಡಿಗ್ರೀಲಿ ಇದ್ದಾಗ ಹೋಗ್ತಾ ಇದ್ದೆ ಪರ್ಚೇಸ್ಗೆ. ಆಮೇಲೆಲ್ಲ ಮಾಮೂಲಿ RR ನಗರಲ್ಲೇ ಎಲ್ಲನೂ ಶಾಪ್ ಮಾಡ್ತಾಯಿದ್ದೆ. ಬಟ್ ಆದರೆ ಈ ಸಲ ಬರಲೇಬೇಕಾಯಿತು, ಸೊ ಅದಕ್ಕೆ ಬಂದೆ. ನೋಡಿದ್ರೆ ತುಂಬ ಜನ ಇತ್ತು. ಜಾಸ್ತಿ ಏನು ವ್ಲಾಗ್ ಮಾಡ್ಕೊಳ್ಳೋದಕ್ಕೆ ಆಗಲೇ ಇಲ್ಲ ನನ್ನ ಕೈಲಿ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ನಾನು ಜ್ಯುವೆಲ್ರಿ ತೊಗೊಳ್ಬೇಕಿತ್ತು, ಏನೋ ಒಂದು ಆರ್ಡರ್ ಮಾಡಿಸಿದ್ವಿ. ಸೊ ಅದನ್ನು ಪರ್ಚೇಸ್ ಮಾಡಬೇಕಾಗಿತ್ತು. ಅಂದರೆ ಆಲ್ರೆಡಿ ಅಡ್ವಾನ್ಸ್ ಪೇ ಮಾಡಿದ್ವಿ. ಹಬ್ಬಕ್ಕೆ ಅಂತಲೇ ತರಿಸ್ಕೋಬೇಕು ಅನ್ನೋದು ನನ್ನ ಪ್ಲ್ಯಾನ್ ಆಗಿತ್ತು. ಆ್ಯಂಡ್ ಲಕ್ಕಿಲಿ ಹಂಗೋ ಹಿಂಗೋ ಎಲ್ಲ ಅಡ್ಜಸ್ಟ್ ಮಾಡಿ ಯಪ್ಪ ಫೈನಲಿ ನಾನು ತೊಗೊಂಡೆ. I am very happy about that. ನೀವು ನಂಬ್ತಿರೋ ಬಿಡ್ತಿರೋ ನಿಜ ಗೊತ್ತಿಲ್ಲ, ಬಟ್ ಆದರೆ ಇದು ಆಲ್ಮೋಸ್ಟ್ ನನ್ನ ಒಂದು 3 ಇಯರ್ಸ್ ಸೇವಿಂಗ್ಸ್ ಆಗಿತ್ತು. ಅದು ಕ್ಯಾಶೇ ಬೇಕು ಅಂತ ಅವ್ರು ಹೇಳಿದರು. ನಾನು ಕಾರ್ಡ್ಸ್ ಪೇ ಮಾಡ್ತೀನಿ ಅಂತಂದೆ, ಬಟ್ ಆದರೆ ಅವ್ರು ತೊಗೊಳಕ್ಕೆ ರೆಡಿ ಇರಲಿಲ್ಲ. ಸೊ ಕ್ಯಾಶ್ ಎಲ್ಲ ಅರೇಂಜ್ ಮಾಡಿಕೊಂಡು ನಾನು ಫುಲ್ ಸರ್ಕಸ್ ಮಾಡಿದ್ದೀನಿ ಇವತ್ತು ಯಪ್ಪ. ಹ್ಯಾಪಿ ಏನಂದರೆ ಇವತ್ತು ಕೂಡ ಗುರುವಾರನೇ, ಸೊ ಗುರುವಾರನೇ ನಾನು ತೊಗೊಂಡಿದ್ದೀನಿ, ಅದು ಇನ್ನೂ ಖುಷಿ ಇದೆ. ಆ್ಯಂಡ್ ಫ್ರೂಟ್ಸು ಫ್ಲವರ್ಸ್ ಏನೇನು ಬೇಕಿತ್ತು ಎಲ್ಲನೂ ತೊಗೊಬಂದೆ. ಫುಲ್ ರಶ್ ಇತ್ತು, ಫುಲ್ ಟಯರ್ಡ್ ಆಗಿಬಿಟ್ಟೆ.
ಫುಲ್ ರಶ್ ಇತ್ತು, ಹೆಂಗೋ ಹಂಗೆ ಹಿಂಗೆಲ್ಲ ಪರ್ಚೇಸ್ ಮಾಡಿಕೊಂಡೆ, ಹ್ಯಾಪಿಯಾಗಿದ್ದೀನಿ. ಆ್ಯಂಡ್ ನಿಮಗೂ ಇಷ್ಟ ಆಗಿದೆ ವ್ಲಾಗ್ ಅಂತ ಅಂದ್ಕೊತೀನಿ. ಹ್ಯಾಪಿ ಏಂತಕ್ಕೆ ಅಂತಂದರೆ ಅಂದ್ಕೊಂಡಿದ್ದು ಎಲ್ಲನೂ ಬಂದಿದೆ ಸದ್ಯಕ್ಕೆ. ಸೊ ದೇವ್ರು ಹಿಂಗೆ ಇಟ್ಟಿರಲಿ. ಟೈಮ್ ಆಗಿದೆ, ಇದು ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೆ ಏನೋ ನನಗೆ ನಿಜ ಗೊತ್ತಿಲ್ಲ. ಆ್ಯಂಡ್ ಎಲ್ಲರೂ ಹ್ಯಾಪಿಯಾಗಿ ಖುಷಿ ಖುಷಿಯಾಗಿ ಹಬ್ಬ ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಇನ್ನೊಂದು ವ್ಲಾಗಿಗೆ ವೆಯ್ಟ್ ಮಾಡ್ತಾಯಿರಿ. ಬಾಯ್.